ಬಹಳ ಕುಟುಂಬಗಳ ನೋವು ನಲಿವು ಇವೆಲ್ಲ ಕೂಡ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಚರ್ಚೆ ಆಗಿದೆ. ಅವರಿಗೆ ಶಕ್ತಿ ತುಂಬಬೇಕು ನಾವು, ಅವರ ಸ್ವಾಭಿಮಾನದ ಬದುಕಿಗೆ ನಾವು ಕಾಂಗ್ರೆಸ್ ಪಕ್ಷ ಧೈರ್ಯವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಸಮಾವೇಶವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಜನಕಲ್ಯಾಣ ಸಮಾವೇಶ ಇದು. ನಾನೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನನ್ನ ಅಧ್ಯಕ್ಷತೆಯಲ್ಲೇ ಈ ಸಮಾರಂಭ ಕಾರ್ಯಕ್ರಮ ನಡೀತದೆ. ಈ ಸಮಾವೇಶದ ಹೆಸರು ಸ್ವಾಭಿಮಾನಿಗಳ ಒಕ್ಕೂಟದ ಜಂಟಿ ಆಶ್ರಯದಲ್ಲಿ ಜನಕಲ್ಯಾಣ ಸಮಾವೇಶ ಇದು. ಜನಕಲ್ಯಾಣ ಸಮಾವೇಶ ನಾವು ಮಾಡ್ತಾ ಇರೋದು ಜನರ ಬದುಕಿಗೋಸ್ಕರ, ಜನರ ಕಲ್ಯಾಣಕ್ಕೋಸ್ಕರ ನಾವು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಸಮಾವೇಶದ ಉದ್ದೇಶ, ನಾವು ಎಲ್ಲ ಕಡೆನೂ ಈ ಜನಕಲ್ಯಾಣ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಈಗ ತುಮಕೂರಿನಲ್ಲಿ ಬಹಳ ಬೃಹತ್ ಸಭೆ, ಸರ್ಕಾರಕ್ಕೆ ಏನ್ ಮಾಡಿದ್ದೇವೆ, ಸರ್ಕಾರ ಜನರಿಗೆ ಯಾವ ರೀತಿ ತಲುಪುವಂತ ಕೆಲಸ ಮಾಡ್ಕೊಂಡು ಬರ್ತಾ ಇದೆ ಅನ್ನೋದನ್ನ ಕೂಡ ಈಗಾಗಲೇ ನಾವು ಜನರಿಗೆ ತಿಳಿಸಿದ್ದೇವೆ. ಬಹಳ ದೊಡ್ಡ ಕಾರ್ಯಕ್ರಮವನ್ನ ಇವತ್ತು ಪರಮೇಶ್ವರ್ ಅವರು ಮತ್ತು ರಾಜಣ್ಣವರು ಮತ್ತು ಆ ಜಿಲ್ಲೆಯ ಎಲ್ಲ ಶಾಸಕರು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬಂದ್ರು. ಇದು ಕೂಡ ಒಂದು ಸಂದೇಶವನ್ನ ಇಲ್ಲಿ ಕೊಡಬೇಕು. ಜನ ಈ ಒಂದು ಹಾಸನ ಜಿಲ್ಲೆಯ ಮಹಾಜನತೆ ಬಹಳ ಮಧ್ಯದಲ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಬಹಳ ಕುಟುಂಬಗಳ ನೋವು ನಲಿವು ಇವೆಲ್ಲ ಕೂಡ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಚರ್ಚೆ ಆಗಿದೆ. ಅವರಿಗೆ ಶಕ್ತಿ ತುಂಬಬೇಕು ನಾವು, ಅವರ ಸ್ವಾಭಿಮಾನದ ಬದುಕಿಗೆ ನಾವು ಕಾಂಗ್ರೆಸ್ ಪಕ್ಷ ಧೈರ್ಯವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಸಮಾವೇಶವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಆದ್ರಿಂದ ನಾನೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನನ್ನ ಅಧ್ಯಕ್ಷತೆಯಲ್ಲೇ ಈ ಸಮಾರಂಭ ಕಾರ್ಯಕ್ರಮ ನಡೀತದೆ. ಈಗ ವಿರೋಧ ಪಾರ್ಟಿಯವರು ಹೇಳ್ತಾ ಇದ್ರು, ನಮ್ಮ ಅಶೋಕ್ ಅವರು ಅವ್ರು ಹೇಳ್ತಾ ಇದ್ರು, ನಮ್ಗೆ ಅನೇಕ ಟೀಕೆಗಳೆಲ್ಲ ವಿಚಾರಗಳಿಗೆ ಅವ್ರು ಮಾತಾಡ ಏತಕ್ಕೆ ಬೇಕು ಸಮಾವೇಶ ಅಂತ. ಅಲ್ಲ ರೀ, ನಮ್ಮ ಪೊಲಿಟಿಕಲ್ ಪಾರ್ಟಿ ಇದು, ರಾಜಕಾರಣ ಇದು. ರಾಜಕಾರಣ ಅಂದ್ರೆ ನಮಗೂ ಜನರಿಗೂ ಇರುವಂತ ಒಂದು ಸಂಬಂಧ, ಜನರ ಭಾವನೆಗೆ ಅವರು ಜೊತೆಲಿ ನಾವು ಕೊಟ್ಕೊಳ್ಳುವಂತ ಕಾರ್ಯಕ್ರಮ. ನಾವು ನಮಗೂ ನಿಮಗೂ ಇಷ್ಟೇ ಸಂಬಂಧ. ನೀವು ಭಾವನೆ ಮೇಲೆ ರಾಜಕಾರಣ ಮಾಡ್ತೀರಿ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತೀವಿ.